ಸತೀಶ್ ಅವರೇ ಕಾರ್ಯದರ್ಶಿ ಆದಂಥ ನಾಗೇಶ್ ಅವರೇ ಉಪಾಧ್ಯಕ್ಷ ಆದಂತ ಶ್ರೀನಿವಾಸಪ್ಪ ಅವರೇ ನಮ್ಮ ಸರ್ಕಾರಿ ಅಭಿಯೋಜಕರಾದ ನಾಗರಾಜ್ ಅವರೇ ಹಿರಿಯ ವಕೀಲರಾಗಿರ್ತಕ್ಕಂಥ ರಾಜಣ್ಣ ಅವರೇ ನಮ್ಮ ಪ್ರಭಾಕರ್ ಅವರೇ ನಮ್ಮ ಅವರೇ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳ ವೇದಿಕೆ ಮುಂಭಾಗದಲ್ಲಿ ಆಸೆಗಳಾಗತಕ್ಕಂಥ ಎಲ್ಲ ನನ್ನ ವೃತ್ತಿ ಬಾಂಧವ್ರೆ ಪತ್ರಿಕಾ ಮತ್ತು ದೃಶ್ಯ ಮಾತು ಇದಷ್ಟೇ ನಮ್ಮ ಗೌರವ ನ್ಯಾಯಾಧೀಶರು ನಮ್ಮ ವಕೀಲರು ಈ ದಿನದ ಮಹತ್ವದ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ ಅದು ಕೆಲವಾರು ಮಾತುಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಭಾರತ ದೇಶ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸ್ವಾತಂತ್ರ್ಯ ಪಡ್ಕೊಳ್ತು ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅನ್ನೋ ಸಂತೋಷ ಬಿಟ್ರೆ ಅನೇಕ ಸಮಸ್ಯೆಗಳು ಈ ದೇಶವನ್ನು ಕಾಡ್ತಾ ಇದೆ ಒಂದು ಕಡೆ ನಿರುದ್ಯೋಗ ಇಂಥ ಇನ್ನೊಂದು ಕಡೆ ಜನಸಂಖ್ಯಾ ಸ್ಫೋಟ ಇನ್ನೊಂದು ಕಡೆ ಬಡತನ ಇನ್ನೊಂದು ಕಡೆ ಅಸ್ಪೃಶ್ಯತೆ ಮತ್ತೊಂದು ಕಡೆ ಅಸಮಾನತೆ ಇವೆಲ್ಲವೂ ಕೂಡ ಸಮಾಜವನ್ನು ಕಿತ್ತು ತಿಂತಾಯಿತು ಇದಕ್ಕಿಂತ ಮೇಲಾಗಿ ಭಾರತದ ಮೇಲೆ ಮುಂದೆ ಒಂದು ದೊಡ್ಡ ಸವಾಲಿತ್ತು ಭಾರತಕ್ಕೆ ತಮ್ಮದೇ ಆದಂತಹ ಒಂದು ಸಂವಿಧಾನ ಇರಲಿಲ್ಲ ಸಂವಿಧಾನವನ್ನು ರಚಿಸಿಕೊಳ್ತಕ್ಕಂಥ ಒಂದು ಪ್ರಬುದ್ಧವಾದಂತಹ ಒಂದು ಸಂವಿಧಾನ ರಚಿಸಿಕೊಳ್ಳುವಂತಹ ಒಂದು ದೊಡ್ಡ ಸವಾಲು ನಮ್ಮ ಮುಂದೆ ಇತ್ತು ಆ ನಿಟ್ಟಿನಲ್ಲಿ ಏನು ಸ್ವಾತಂತ್ರ್ಯ ಬಂದ ನಂತರ ಆ ದಿನ ಕೇಂದ್ರ ಸರ್ಕಾರ ಒಂದು ಕರ್ಡು ಸಂಹಿತೆಯನ್ನು ರಚನೆ ಮಾಡಿತು ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಏಳು ಸದಸ್ಯರನ್ನು ಒಳಗೊಂಡಂತ ಒಂದು ಕರಡು ಸಂಹಿತೆಯನ್ನು ರಚನೆ ಮಾಡಿ ಭಾರತ ದೇಶಕ್ಕೆ ಒಂದು ಪೂರ್ಣ ಪ್ರಮಾಣವಾದಂತಹ ಒಂದು ಸಂವಿಧಾನ ರಚನೆ ಮಾಡಿಕೊಡಿ ಅಂತ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಡ್ತಾರೆ ಆಗ ಅಂಬೇಡ್ಕರ್ ಅವರು ಆತ್ಮಚರಿತ್ರ ಹೇಳ್ತಾರೆ ಏನು ಒಂದು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಅನೇಕ ದೇಶಗಳಿಗೆ ಭೇಟಿ ಕೊಟ್ಟರು ಅನೇಕ ದೇಶಗಳ ಒಂದು ಸಂವಿಧಾನಗಳನ್ನು ಪರಿಚಯಿಸಿಕೊಂಡ್ರು ಅಧ್ಯಯಿಸಿದರು ಒಂದು ಕಠಿಣ ಪರಿಶ್ರಮದಿಂದ ಅವರು ಮತ್ತು ಅವರು ಬಳಗ ಒಂದು ಅದ್ಭುತವಾದಂತಹ ಒಂದು ಸಂವಿಧಾನವನ್ನು ಕೊಟ್ಟು ಇಪ್ಪತ್ತಾರು ನಂಬರ್ ಒಂಬೈನೂರ ಐವತ್ತರಲ್ಲಿ ಈ ದೇಶದಲ್ಲಿ ಭಾರತದಲ್ಲಿ ಒಂದು ಸಂವಿಧಾನ ಸ್ಥಿತಿ ಬಂತು ಯಾಕೆ ಈ ಮಾತನ್ನು ನಾನು ಮೆಲ್ಕಾಗ್ತಾ ಇದೆ ಅಂತ ಹೇಳಿದ್ರೆ ನಾನು ಬಹುಶಃ ಹಿಂದೆ ಕೂಡ ಹೇಳಿದ್ದೆ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ನಡೀತಿರ್ಬೇಕಾದ್ರೆ ಭಾರತೀಯರು ಯಾತಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಪರಿತಪಿಸ್ತಾ ಇದ್ದಾರೆ ಇವರಿಗೆ ಸಂವಿಧಾನವನ್ನು ರಚಿಸಿಕೊಳ್ಳುವಂತ ಪ್ರಬುದ್ಧರಲ್ಲ ಅಂತ ನಮ್ಮನ್ನ ಹವೇಣವಾಗಿ ಮಾತನಾಡಿದ ಬ್ರಿಟಿಷರು ಆದ್ರೆ ಒಂದು ಸಂವಿಧಾನವನ್ನು ರಚಿಸಿಕೊಳ್ಳುವ ಮೂಲಕ ಅಂಬೇಡ್ಕರ್ ಅವರು ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟರು ಭಾರತರು ದಟ್ಟರಲ್ಲ ಭಾರತೀಯರು ಪ್ರಬುದ್ಧರು ಅಂತಕ್ಕಂಥ ಸಂದೇಶವನ್ನ ಈ ಸಂವಿಧಾನವನ್ನು ರಚನೆ ಮಾಡಿಕೊಳ್ಳುವ ಮೂಲಕ ಈ ವಿಶ್ವಕ್ಕೆ ಒಂದು ಸಂದೇಶವನ್ನು ರವಾನಿಸಿದಂತವರು ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡದೆ ಸಾಹೇಬ್ ಹೇಳ್ದಂಗೆ ಅವರ ಬಗ್ಗೆ ಮಾತಾಡೋದು ಎಷ್ಟು ಮಾತಾಡಿದ್ರು ಇದೆ ಸಾಧನೆ ಅಂತಕ್ಕಂಥದಕ್ಕೆ ಮತ್ತೊಂದು ಹೆಸರು ಅಂಬೇಡ್ಕರ್ ಯಾಕೆ ಮಾತನ್ನು ಹೇಳ್ತಾರೆ ಅಂತ ಹೇಳಿದ್ರೆ ಒಮ್ಮೆ ಅವರ ಜೀವನ ಚರಿತ್ರೆಯನ್ನು ನೋಡಿ ಹೋಗಿ ಅವರು ಹುಟ್ಟಿನಿಂದ ಸಾಯುವವರೆಗೂ ಅವರ ಜೀವನದಲ್ಲಿ ಪಟ್ಟಂತ ಪರಿಶ್ರಮ ಸಾವಿರದ ಅವರು ಪಟ್ಟಂತ ಒಂದು ನೋವುಗಳು ಅವರು ಪಟ್ಟಂತ ಅಪಮಾನಗಳು ಅಪರೂ ಅವರು ಅನುಭವಿಸಿದಂತ ನಿಂದನೆಗಳು ನಿಜವಾಗ್ಲು ಕೂಡ ಬೇರೆ ಯಾರಾದ್ರೂ ಆಗಿದ್ರೆ ಈ ಜೀವನನೇ ಬೇಡ ಅನ್ನುವಂತ ಮಟ್ಟಕ್ಕೆ ಅವಮಾನಗಳನ್ನು ಎದುರಿಸಿದಂತ ಅವ್ರ ಜೀವನದಲ್ಲಿ ಅಂಬೇಡ್ಕರ್ ಅವರು ಆದ್ರೆ ಇಷ್ಟೆಲ್ಲ ಅಪಮಾನಗಳು ಅವಮಾನಗಳು ಅವ್ರಿಗೆ ಹೆದರಾದ್ರೂ ಕೂಡ ಅದನ್ನು ಲೆಕ್ಕಿಸದೆ ಮುಂದೆ ಸಾಗದು ಅವರಲ್ಲಿ ಒಂದು ಗುರಿ ಇತ್ತು ಭಗವಂತ ನನಗೆ ಏನೋ ಒಂದು ಜನ್ಮ ಕೊಟ್ಟಿದ್ದಾನೆ ಈ ದೇಶಕ್ಕಾಗಿ ನಾನು ಏನಾದ್ರೂ ಒಂದು ಮಾಡ್ಬೇಕಂತಕ್ಕಂತ ಒಂದು ಅಚಲವಾದಂತ ಒಂದು ಗುರಿಯನ್ನು ಇಟ್ಕೊಂಡಿದ್ದೆ ಆ ಗುರಿ ಎಂದಾಗ ಸ್ವಾಮಿ ವಿವೇಕಾನಂದ್ರು ನಂಗೆ ನೆನಪಾಗ್ತದೆ ಸ್ವಾಮಿ ವಿವೇಕಾನಂದರು ಒಂದು ಮಾತಾಡ್ತಾರೆ ಹೇಳ್ತಾರೆ ಅವನು ಬಡವನಲ್ಲ ಆದ್ರೆ ಯಾರು ಜೀವನದಲ್ಲಿ ಗುರಿ ಇಲ್ಲದೆ ಬದುಕುತ್ತಾನೋ ಅವನೇ ಸತ್ಯ ಸಮಾಜದ ಕಟ್ಟೆ ಕಡೆಯ ಬಡವ ಅಂತಾರೆ ಆ ರೀತಿಯಾಗಿ ಒಂದು ನಿರ್ದಿಷ್ಟವಾದಂತಹ ಒಂದು ಗುರಿಯನ್ನ ಅಂಬೇಡ್ಕರ್ ಅವರು ಹೊಂದಿದ್ರು ಆ ಗುರಿಯೊಂದಿಗೆ ಮುಂದೆ ಸಾಗಿ ಒಂದು ದೊಡ್ಡ ಸಾಧನೆಯನ್ನ ಈ ದೇಶದಲ್ಲಿ ಈ ವಿಶ್ವಕ್ಕೆ ಕಾಣುವಂತ ಒಂದು ಸಾಧನೆ ನಮಗೆ ಇದೆ ಅದಕ್ಕೆ ಅವರ ಪುಸ್ತಕಗಳಲ್ಲಿ ಒಂದು ಕಡೆ ವ್ಯಾಖ್ಯಾನ ಮಾಡ್ತಾರೆ ಏನು ಸಾಧನೆ ಎಂಬ ಅಂಬೇಡ್ಕರ್ ಅವರು ಹೇಳ್ತಾರೆ ಸಾಧನೆ ಎಂಬುದು ಯಾರಿಗೂ ಸುಮ್ಮನೆ ಸಿಗೋದಿಲ್ಲ ಅದು ಏನು ಕಠಿಣ ಪರಿಶ್ರಮದ ಪ್ರತಿಫಲ ಅಂತಾರೆ ಸಾಧನೆ ಯಾರಿಗೆ ಸುಮ್ನೆ ಕೈಗೆ ಸಿಗೋದಿಲ್ಲ ಯಾರಲ್ಲಿ ಒಂದು ಶ್ರದ್ಧಾಭಕ್ತಿ ಇರ್ತದೋ ಕಠಿಣ ಪರಿಶ್ರಮ ಇರ್ತದೋ ಅವರಿಗೆ ಸಾಧನೆ ಅಂತಕ್ಕಂಥದ್ದು ಅವರು ಮಡಿಲಿಗೆ ಸೇರ್ತದೆ ಅದಕ್ಕೆ ಕಠಿಣ ಪರಿಶ್ರಮ ಇದ್ದಾಗ ಮಾತ್ರ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಅದನ್ನ ಈ ದೇಶದಲ್ಲಿ ನಿರೂಪಿಸಿದಂತವ್ರು ಬಿ ಆರ್ ಅಂಬೇಡ್ಕರ್ ಅವರು ಅಷ್ಟೇ ಅಲ್ಲ ಜೀವನದಲ್ಲಿ ವೈಚಾರಿಕತೆಯನ್ನ ಬೆಳೆಸ್ಕೊಂಡಿದ್ದಂತವರು ಅಂಬೇಡ್ಕರ್ ಅವರು ಜೀವನ ಹೇಗೆ ಅಂದ್ರೆ ವೈಚಾರಿಕತೆಯನ್ನ ಬೆಳೆಸ್ಕೊಂಡಿದ್ದಂತವ್ರು ಯಾವತ್ತು ತಮ್ಮ ಸ್ವಾಭಿಮಾನವನ್ನ ಸಾಯಿಸಿಕೊಂಡು ಬದುಕಿದಂತವರಲ್ಲ ಬಡತನದಲ್ಲಿ ಸಮಸ್ಯೆಗಳಿದ್ರು ಅಪಮಾನಗಳು ನಿಂದನೆಗಳು ಅವ್ರಿಗೆ ಸಹ ಇವೆಲ್ಲವನ್ನು ಕೂಡ ಬದಕತ್ತಿ ಜೀವನ ಏನು ಅಂತಕ್ಕಂಥದನ್ನ ಸಾಧ ಮುಂದೆ ಸಾಗಿಸಿದಂತವ್ರು ಅಂಬೇಡ್ಕರ್ ಅವರು ಒಂದು ನೆನಪಾಗ್ತಾರೆ ಅವರು ಯಾವತ್ತು ಸ್ವಾವಲಂಬಿಗಳಾಗಿ ಆಗಿ ಆತ್ಮವಿಶ್ವಾಸದಿಂದ ಬದುಕಿದ್ರು ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಅವರು ನೆಹರು ಕ್ಯಾಬಿನೆಟ್ ಅಲ್ಲಿ ಕಾನೂನು ಮಂತ್ರಿ ಆಗಿರ್ತಾರೆ ನಮ್ಮಲ್ಲಿ ಒಂದು ಕಂದಾಚಾರಗಳು ಮೂಢನಂಬಿಕೆಗಳು ಹಿಂದೂ ಧರ್ಮದಲ್ಲಿ ಅದಕ್ಕೆ ಕೆಲವೊಂದು ಪರಿವರ್ತನೆಗಳು ತರಬೇಕು ಅಂತ ಹೇಳಿ ಹಿಂದೂ ಕೋರ್ಟ್ ಬಿಲ್ ಅನ್ನ ಈ ಪಾರ್ಲಿಮೆಂಟ್ ಅಲ್ಲಿ ಪ್ರೆಸೆಂಟ್ ಮಾಡಲಿಕ್ಕೆ ಹೋಗ್ತಾರೆ ಅದಕ್ಕೆ ಬಹಳಷ್ಟು ವಿರೋಧಗಳು ಆಗ್ತದೆ ಅದು ನೆಹರು ಒಂದು ಸಲಹೆಯನ್ನು ಕೊಡ್ತಾರೆ ಈಗ ವಿರೋಧದ ನಡುವೆ ನಾವು ಬಿಲ್ ಅನ್ನು ಮಂಡನೆ ಮಾಡೋದು ಬೇಡ ಈ ಸಹ ಒಂದು ತಾತ್ಕಾಲಿಕ ತಡೆ ಹಿಡಿಯಿರಿ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರಿಗೆ ಆಗ ಕೂಡಲೇ ರಾಜೀನಾಮೆ ಪತ್ರ ಕೊಡ್ತಾರೆ ನೆಹರು ಅವರಿಗೆ ಯಾಕಂತ ಹೇಳಿದ್ರೆ ನನ್ನ ಆತ್ಮಸಾಕ್ಷಿಯನ್ನು ಸಾಯಿಸಿಕೊಂಡು ಒಂದು ಜನನ ಒಳಿತಗಾಗಿ ನಾನು ಒಂದು ಬಿಲ್ ಅನ್ನು ಪ್ರೆಸೆಂಟ್ ಮಾಡ್ಲಿಕ್ಕೆ ಹೋದ್ರೆ ಅದಕ್ಕೆ ಅವಕಾಶ ಕೊಡಲಿ ಅಂದ್ರೆ ನನ್ನ ಆತ್ಮಸಾಕ್ಷಿಯನ್ನು ಸಾಯಿಸಿಕೊಂಡು ನಾನು ಮಂತ್ರಗಿರಿಯನ್ನು ಮಾಡಿದ್ದಾರೆ ಅಂತ ಹೇಳಿ ಮಂತ್ರಗಿರಿಗೆ ರಾಜೀನಾಮೆ ಕೊಟ್ಟ ಆಚೆ ಬಂದಂತು ಅವ್ರು ಹೇಳ್ತಾರೆ ಜೀವನದಲ್ಲಿ ಮನುಷ್ಯ ಬದುಕ್ತಕ್ಕಂಥ ಮನುಷ್ಯ ಅವನಲ್ಲಿ ದಡ್ಡತನ ಇದ್ರೆ ಪರವಾಗಿಲ್ಲ ಸಣ್ಣತನ ಇರಬಾರ್ದು ಯಾಕಂದ್ರೆ ಮನುಷ್ಯ ಯಾಕಂದ್ರೆ ಮನುಷ್ಯ ಜೀವನದಲ್ಲಿ ಸಣ್ಣತನ ಇದ್ರೆ ಅವನ ವ್ಯಕ್ತಿತ್ವ ನಾಶವಾಗ್ತದೆ ದಡ್ಡತನ ಇದ್ರೂ ಪರವಾಗಿಲ್ಲ ಅದಕ್ಕೆ ಸಣ್ಣತನ ಇರಬಾರ್ದು ಅದಕ್ಕೆ ಅವ್ರು ಹೇಳ್ತಕ್ಕಂಥದ್ದು ಒಂದ್ ಕಡೆ ಹೇಳ್ತಾರೆ ಯಾವತ್ತು ಜೀವನದಲ್ಲಿ ಒಬ್ಬರನ್ನು ವಿಮರ್ಶೆ ಮಾಡ್ಲಿಕ್ಕೆ ಹೋಗಬೇಡಿ ಯಾರನ್ನು ವಿನಾಕಾರಣ ಒಬ್ಬರನ್ನು ಜೀವನದಲ್ಲಿ ಏನು ವಿಮರ್ಶೆ ಮಾಡ್ಲಿಕ್ಕೆ ಹೋಗ್ಬೇಡಿ ನೀವು ಅಂದ್ಕೊಂಡಿದ್ದೀರಿ ಅವ್ರು ಹೇಳ್ತಾರೆ ನೀವು ಅಂದ್ಕೊಂಡಿದ್ದೀರಿ ಬೇರೆಯವರನ್ನು ವಿಮರ್ಶೆ ಮಾಡಿ ನಾನು ಸಂತೋಷ ಕೊಡ್ತಾ ಇದೆ ಅಂತ ಆದ್ರೆ ನಿಮ್ಗೆ ಅದು ಸಂತೋಷ ಅಲ್ಲ ಅದರಿಂದ ಸಿಗೋದು ನೀವು ಮಾಡ್ತಾ ಇರ್ತಕ್ಕಂಥ ಒಂದು ವಿಮರ್ಶೆ ಇಂದಲ್ಲ ನಾಳೆ ಇಡೀ ನಿಮ್ಮ ವ್ಯಕ್ತಿತ್ವವನ್ನು ನಾಶ ಮಾಡ್ತಾ ಇದೆ ಅಂತಕ್ಕಂಥ ಒಂದು ಸಂದೇಶವನ್ನ ಸಮಾಜಕ್ಕೆ ಅವರು ಬೇರ ಅಂಬೇಡ್ಕರ್ ಅದಕ್ಕೆ ನಾವೆಲ್ಲರೂ ಕೂಡ ಹೇಳ್ತೀವಿ ಅಂಬೇಡ್ಕರ್ ಅವರು ಏನು ದೀನದಲಿತರ ಕಾರ್ಮಿಕರ ಏನು ಬಡವರ ಪಾಲಿಗೆ ಒಂದು ಆಶಾಕಿರಣ ನಿಜವಾಗ್ಲೂ ಹೌದು ಅವರು ನಿಜವಾಗ್ಲೂ ಅವರು ಆಶಾಕಿರಣ ತಗೊಳ್ಳಿ ಇಂದಿನ ಒಂದು ಇತಿಹಾಸವನ್ನು ತೆಗೆದುಕೊಳ್ಳಾಗಿ ಎಲ್ಲಿ ನೋಡಲು ಅಸಮಾನತೆ ಸ್ತ್ರೀಯರಿಗೆ ಸ್ವಾತಂತ್ರ್ಯ ಇರಲಿಲ್ಲ ಎಲ್ಲಿ ನೋಡಿದ್ರು ಕೂಡ ಅಸಮಾನತೆ ತುಂಬಾ ತೊಡಗುತ್ತಾ ಇತ್ತು ಇವೆಲ್ಲವನ್ನು ಕೂಡ ಒಂದು ಕೊನೆ ಆಡಲಿಕ್ಕೆ ಸಂವಿಧಾನದ ಮೂಲಕ ಉತ್ತರವನ್ನು ಕೊಟ್ಟಂತವರು ಅಂಬೇಡ್ಕರ್ ಅವರು ಏನು ಮೂಲಭೂತ ಹಕ್ಕುಗಳಂತ ನಾವು ಸಂವಿಧಾನದಲ್ಲಿ ಕರೀತೇವೆ ಈ ಮೂಲಭೂತ ಹಕ್ಕುಗಳನ್ನು ಕೊಡುವ ಮೂಲಕ ಎಲ್ಲರಿಗೂ ಒಂದು ಸಮಾನತೆ ಹಕ್ಕನ್ನು ಕೊಟ್ಟರು ಸ್ತ್ರೀಯರಿಗೆ ಸಮಾನತೆಯನ್ನು ಕೊಟ್ಟರು ಒಂದು ಆರ್ಥಿಕ ಸಮಾನತೆಯನ್ನು ಕೊಟ್ಟರು ರಾಜಕೀಯ ಸಮಾನತೆಯನ್ನು ಕೊಟ್ಟರು ಅದಕ್ಕೆ ಒಬ್ಬ ವಿಮರ್ಶಕರು ಹೇಳ್ತಾರೆ ಅವರನ್ನು ಯಾವ ರೀತಿ ವಿಶ್ಲೇಷಿಸ್ತಾರೆ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಸೂರ್ಯ ಒಬ್ಬನೇ ಆ ಸೂರ್ಯ ಬೆಳಗ್ಗೆ ಹುಟ್ಟುತ್ತಾನೆ ಸಾಯಂಕಾಲ ಮುಳುಗುತ್ತಾನೆ ಆದ್ರೆ ಭಾರತೀಯರಿಗೆ ಇಬ್ಬರು ಸೂರ್ಯರು ಒಬ್ಬ ಸೂರ್ಯ ಎಂದಿನಂತೆ ಹುಟ್ಟುತ್ತಾನೆ ಎಂದಿನಂತೆ ಮುಳುಗುತ್ತಾನೆ ಆದ್ರೆ ಇನ್ನೊಬ್ಬ ಸೂರ್ಯ ಹುಟ್ಟಿ ಮುಳುಗದೇ ಇರತಕ್ಕಂಥ ಸೂರ್ಯ ಇನ್ನೊಬ್ಬ ಇದ್ದಾನೆ ಆ ಸೂರ್ಯ ಯಾರು ಅಂತ ಹೇಳಿದ್ರೆ ಅಂಬೇಡ್ಕರ್ ಯಾಕೆಂತ ಹೇಳಿದ್ರೆ ಅಂಬೇಡ್ಕರ್ ನಮ್ಮ ಮುಂದೆ ಭೌತಿಕವಾಗಿ ಇಲ್ಲ ಅವರ ನಮ್ಮ ಮುಂದೆ ಭೌತಿಕವಾಗಿ ಇಲ್ಲದೇ ಇದ್ರು ಕೂಡ ಅವರ ಆದರ್ಶಗಳು ಅವರ ತತ್ವಗಳು ಅವರ ಕಾರ್ಯತಾತ್ಪರ್ಯಗಳು ಈ ಪ್ರಪಂಚ ಬದುಕೊಳ್ಳಿರೋವರೆಗೂ ಅಜರಾಮರ ಯಾವತ್ತೂ ಕೂಡ ಈ ನಾಗರಿಕ ಸಮಾಜಕ್ಕೆ ಪ್ರತಿ ಹಂತದಲ್ಲೂ ಕೂಡ ಒಂದು ಸೂರ್ಯನಂತೆ ಪ್ರಕಾಶಮಾನವಾಗಿ ಬೆಳಕನ್ನು ಚೆಲ್ತಾ ಇರ್ತಕ್ಕಂಥವ್ರು ಆ ಅಂಬೇಡ್ಕರ್ ಒಂದು ತತ್ವಗಳು ಅದಕ್ಕಾಗಿ ನಾವೆಲ್ಲರೂ ಕೂಡ ಅವರ ಒಂದು ಚಾರಿತ್ರಿಕ ಒಂದು ಇತಿಹಾಸಗಳನ್ನ ಓದಬೇಕು ನಾವು ಆ ಅಂಬೇಡ್ಕರ್ ಏನ್ ಅವರ ಇತಿಹಾಸಗಳನ್ನು ಓದಿದಾಗ ಮಾತ್ರ ಅವ್ರು ಏನಂತಕ್ಕಂಥ ಒಂದು ಪರಿಕಲ್ಪನೆ ನಮ್ಮಲ್ಲಿ ಬರ್ತದೆ ಅದಕ್ಕೆ ಸಮಾನತೆಯಲ್ಲಿ ಬಹಳಷ್ಟು ನಂಬಿಕೆಯಲ್ಲಿ ಉಳ್ಳವರಾಗಿದ್ರು ಅದಕ್ಕೆ ಅವರು ಒಂದು ಕಡೆ ಹೇಳ್ತಾರೆ ನಾನು ಬದುಕಿದ್ದೇನೆ ಎಂಬುದು ಮುಖ್ಯ ಅಲ್ಲ ನಾನು ಬದುಕಿದ್ದೇನೆ ಎಂಬುದು ಮುಖ್ಯ ಅಲ್ಲ ನನ್ನಿಂದ ಎಷ್ಟು ಜನ ಬದುಕ್ತಿದ್ದಾರೆ ಎಂಬುದು ಮುಖ್ಯ ಆ ರೀತಿ ನಾವು ನಡೆದಾಗ ಮಾತ್ರ ಜೀವನಕ್ಕೆ ಒಂದು ಅರ್ಥ ಇರ್ತದೆ ಅಂತಕ್ಕಂಥ ಒಂದು ಅಂಶವನ್ನ ಪ್ರತಿಪಾದಿಸಿದವರು ಅಂಬೇಡ್ಕರ್ ಹಾಗಾಗಿ ನಾವು ಎಷ್ಟೇ ವಿಶ್ಲೇಷಣೆ ಮಾಡಿದ್ರು ಕೂಡ ಸಾಲದು ಯಾಕಂದ್ರೆ ಇವತ್ತು ನಾವು ಇಷ್ಟು ನಮ್ಮ ಮೇಡಮ್ ಅವರು ಹೇಳ್ತಾ ಇದ್ರು ಏನಂತ ಹೇಳಿದ್ರೆ ಪ್ರತಿ ಹಂತದಲ್ಲೂ ನಮ್ಗೆ ತಿಳಿದೋ ತಿಳಿದನು ಸಂವಿಧಾನ ಅವರು ಕೊಟ್ಟಂತಹ ಒಂದು ಸಂವಿಧಾನವನ್ನ ಪ್ರತಿಯೊಂದು ಸಲೂ ಕೂಡ ನಾವು ಅನುಕರಣೆ ಮಾಡ್ತಾ ಬರ್ತಾ ಇದ್ವಿ ಹಾಗಾಗಿ ಅಂತ ಒಬ್ಬ ಒಂದು ಧೀಮಂತ ನಾಯಕರು ನಾವೆಲ್ಲರೂ ಕೂಡ ಈ ನಾವು ಪ್ರತಿಯೊಂದು ವಿಶ್ವದ ನಾಗರಿಕ ಸಮಾಜ ಒಪ್ಪುವಂತ ಒಬ್ಬ ಮಹಾನ್ ಚೇತನ ಈ ದೇಶದಲ್ಲಿ ಹುಟ್ಟಿ ಒಂದು ಅದ್ಭುತವಾದಂತ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟು ಭಾರತೀಯರು ಪ್ರಬುದ್ಧರು ಒಂದು ಸಂದೇಶವನ್ನು ವಿಶ್ವಕ್ಕೆ ಸಾರಿ ಒಂದು ಒಳ್ಳೆ ಮಾರ್ಗದರ್ಶನವನ್ನು ಕೊಟ್ಟು ಹೋಗಿ ತಕ್ಕಂತ ಅಂಬೇಡ್ಕರ್ ಇವತ್ತು ನಾವು ನೆನೆಸ್ಬೇಕು ಅಂತ ಹೇಳ್ತಾ ಒಂದೇ ಒಂದು ನಾನು ಎಲ್ಲರಲ್ಲೂ ಮನವಿ ಮಾಡ್ತಕ್ಕಂಥದ್ದು ಅವ್ರು ಹೇಳಿದ್ರು ಸಂವಿಧಾನವನ್ನು ಬರೆದಿದ್ದೇನೆ ಅದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಸಂವಿಧಾನವನ್ನ ಅವರು ಹೇಳಿದ್ರು ಅಂಬೇಡ್ಕರ್ ಅವರು ಹೇಳಿದ್ರು ಸಂವಿಧಾನ ಎಲ್ಲೇ ಯಾವುದೇ ದೇಶದಲ್ಲಿ ಒಂದು ಸಂವಿಧಾನ ಉತ್ತಮವಾಗಿದ್ರೆ ಸಾವ್ದು ಆದ್ರೆ ಅದನ್ನು ಅನುಕರಣ ಮಾಡ್ತಕ್ಕಂಥ ವ್ಯಕ್ತಿಗಳು ಅಥವಾ ಅನುಷ್ಠಾನಕ್ಕೆ ತರುವಂತಹ ವ್ಯಕ್ತಿಗಳು ನಿಷ್ಪ್ರಯೋಜಕರಾಗಿದ್ರೆ ಎಂತ ಪ್ರಬಲ ಸಂವಿಧಾನವೂ ಕೂಡ ಅದು ದೌರ್ಬಲ್ಯದಿಂದ ಕೂಡಿರ್ತದೆ ಅಂದ್ರೆ ಅದನ್ನ ಅನುಕರಣೆ ಮಾಡ್ತಕ್ಕಂಥವರು ಅದನ್ನ ಅನುಷ್ಠಾನಕ್ಕೆ ತರ್ತಕ್ಕಂಥ ನಾವು ನಾವುಗಳು ಆ ಸಂವಿಧಾನವನ್ನು ಒಳ್ಳೆ ರೀತಿಯಲ್ಲಿ ನಾವು ಬಳಸ್ಕೊಂಡಾಗ ಮಾತ್ರ ಈ ದೇಶಕ್ಕೆ ಒಳ್ಳೇದಾಗ್ತದೆ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟು ಹೋಗಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರನ್ನ ಈ ಸಂದರ್ಭದಲ್ಲಿ ನೆಲೆತಾ ನಾವೆಲ್ಲರೂ ಕೂಡ ಎಲ್ಲರಂತೆ ನಾವು ಅಂಬೇಡ್ಕರ್ ಆಗಲಿಕ್ಕೆ ಸಾಧ್ಯ ಇಲ್ಲ ಅದು ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಳ್ಳೋಣ ಅವರ ಕಾರ್ಯತಾತ್ವಗಳನ್ನು ಮೈಗೂಡಿಸ್ಕೊಳ್ಳೋಣ ಒಂದು ಸಮಾಜದಲ್ಲಿ ಸಜ್ಜನರಾಗಿ ಬಾಳಿ ಮತ್ತೊಬ್ಬರಿಗೆ ಒಂದು ಮಾರ್ಗಸೂಚಿ ಆಗುವಂತ ಕೆಲಸಗಳನ್ನು ನಾವೆಲ್ಲರೂ ಕೂಡ ಮಾಡ್ಬೇಕು ಅಂತ ತಮ್ಮೆಲ್ಲೆಲ್ಲರೂ ಕೂಡ ನಾನು ಆಶಿಸ್ತಾ ಅವನ ಜೀವನ ಚರಿತ್ರವನ್ನು ದಯವಿಟ್ಟು ಒಮ್ಮೆ ಓದಿ ಅಂತ ಕೂಡ ಹೇಳಿ ನನ್ನ ಮಾತನ್ನು ಮುಗಿಸ್ತಾ